Hello hi welcome back to our channel. ಹೇಗಿದ್ದೀರಲ್ಲ ನೀವೆಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಸಾಲೆ ದೋಸೆ ಯಾವ ರೀತಿ ಮಾಡೋದು ಅನ್ನೋದನ್ನು ವಿಡಿಯೋ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಈ ಒಂದು ಗ್ಲಾಸ್ನ ಅಳತೆಯಲ್ಲಿ ನಾನು ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಾಲ್ಕು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆನ ಸೇರಿಸ್ಕೋತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ ಉದ್ದಿನಬೇಳೆ ಒಂದು ಗ್ಲಾಸು, ನಾಲ್ಕು ಗ್ಲಾಸು ಅಕ್ಕಿನ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ಪೂನ್ ಅಳತೆಯಲ್ಲಿ ನೀವು ನೋಡ್ಬೋದು ಇಲ್ಲಿ ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಸೊ ಎರಡು ಸ್ಪೂನ್ ಕಡಲೆಬೇಳೆ ಹಾಕೋತಾ ಇದ್ದೀನಿ ಇವಾಗ. ಅದಾದಮೇಲೆ ಒಂದು ಕಾಲು ಸ್ಪೂನ್ ಅರ್ಧ ಸ್ಪೂನ್ ಆಗೋಷ್ಟು ಮೆಂತ್ಯನ ಸೇರಿಸ್ಕೋತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ತೊಗರಿಬೇಳೆನ ಸೇರಿಸ್ಕೋತಾ ಇದ್ದೀನಿ. ಒಂದು ಸ್ಪೂನ್ ತೊಗರಿಬೇಳೆನ ಸೇರಿಸ್ಕೋತಾ ಇದ್ದೀನಿ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ತೊಗರಿಬೇಳೆನ ಸೇರಿಸ್ಕೊಂಡು ಇದನ್ನೆಲ್ಲನೂ ಒಂದು ಸಲ ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ಒಂದು ಎರಡರಿಂದ ಮೂರು ಬಾರಿ ತೊಳ್ಕೊಂಡು, ಸೊ ನೀರು ವೈಟ್ ಕಲರ್ ಈ ರೀತಿಯಾಗಿರಬೇಕು ಅಷ್ಟೊತ್ತವರೆಗೂ ನಾನು ಚೆನ್ನಾಗಿ ಒಂದು ಮೂರಿಂದ ನಾಲ್ಕು ಬಾರಿ ತೊಳ್ಕೊಂಬಂದಿದ್ದೀನಿ. ತೊಳ್ಕೊಂಬಂದು ನೀರು ಹಾಕ್ಬಿಟ್ಟು ಇದನ್ನು ಒಂದು ಐದು ಅವರು ನೆನೆಯೋಕ್ಕೆ ಬಿಡೋಣ. ನೆಂದಾದಮೇಲೆ ನೀವು ನೋಡ್ಬೋದು ಅದನ್ನು ಇವಾಗ ನಾನು ಮಿಕ್ಸಿ ಜಾರ್ಗೆ ತೊಗೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ತೊಗೊಂಡು ಇದನ್ನು ಸ್ವಲ್ಪ ಎಷ್ಟು ಬೇಕೋ, ಜಾಸ್ತಿ ನೀರು ಸೇರಿಸ್ಬಾರ್ದು ದೋಸೆಗೆ, ಸ್ವಲ್ಪ ಒಂದು ಟೀ ಗ್ಲಾಸ್ ಅಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಬರ್ತೀನಿ. ನಾನು ದೋಸೆ ಮಾಡ್ತಾ ಇರೋದ್ರಿಂದ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತಾ ಇದ್ದೀನಿ. ಅಂದರೆ ನೀವು ನೋಡ್ಬೋದು ಎಲ್ಲೂ ತರಿ ತರಿಯಾಗಿಲ್ಲ, ದೋಸೆ ಹಿಟ್ಟು ಚೆನ್ನಾಗಿ ಈ ರೀತಿಯಾಗಿ ರುಬ್ಕೊಂಬಂದಿದ್ದೀನಿ. ಸೊ ಈ ರೀತಿ ರುಬ್ಕೊಂಬಂದಾದಮೇಲೆ ನಾನು ಇದನ್ನು ಒಂದು ದೊಡ್ಡದಾದಂಥ ಒಂದು ಪಾತ್ರೆಗೆ ಸೇರಿಸ್ಕೋತಾ ಇದ್ದೀನಿ ಇಲ್ಲಿ. ಸೊ ಅದೇ ರೀತಿ ಉಳಿದಿರೋ ಅಂಥ ಎಲ್ಲ ಅಕ್ಕಿನ ಈ ರೀತಿಯಾಗಿ ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ನಾನು ಅನ್ನ ಅವಲಕ್ಕಿ ಏನನ್ನೂ ಸೇರಿಸಿಲ್ಲ, ಹಾಗೆ ನಾನು ಏನು ನೆನೆಸಿದ್ದೀನೋ ಅಷ್ಟೇ ಸಾಕಾಗತ್ತೆ. ಸೊ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಇದು ಒಂದು ಸಾಲ್ಟು, ಸಾಲ್ಟನ್ನ ನಾವು ಈಗೇನೋ ಸೇರಿಸೋದ್ರಿಂದ ಹಿಟ್ಟು ಚೆನ್ನಾಗಿ ಉದುಕ್ ಬರುತ್ತೆ ನೈಟಲ್ಲಿ ಸೇರಿಸೋದ್ರಿಂದ. ಸೊ ಉಪ್ಪು, ಕಲ್ಲುಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಈ ರೀತಿಯಾಗಿ ಕೈನ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡಬೇಕು. ಅಂದರೆ ಈ ರೀತಿಯಾಗಿ ಹಿಟ್ಟು ಸ್ವಲ್ಪ ಫ್ಲಫಿ ಆ ಥರ ಅಂತ ಅನ್ನಿಸ್ಬೇಕು. ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸೊ ಎತ್ತಿಡ್ತಾ ಇದ್ದೀನಿ. ಹಾಗೆ ಇದ್ರ ಕೆಳಗಡೆ ಒಂದು ನಾನು ಒಂದು ತಟ್ಟೆ ಇಡ್ತೀನಿ. ಯಾಕಂತಂದರೆ ನೋಡಿ ಈ ರೀತಿಯಾಗಿ ಉಕ್ಬಿಟ್ರೆ ತಟ್ಟೆ ಒಳಗಡೆನೇ ಇರುತ್ತೆ ಅನ್ನೋದು ಉದ್ದೇಶಕ್ಕೋಸ್ಕರ ನಾನು ಈ ರೀತಿಯಾಗಿ ತಟ್ಟೆ ಇಟ್ಟಿದ್ದೆ. ನೋಡಿ ನೀವು ನೋಡ್ಬೋದು ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಉಕ್ಕಿ ಬಂದಿದೆ ಅಂತ. ಸೊ ಈ ರೀತಿಯಾಗಿ ಉಕ್ಕಿರೋ ಹಿಟ್ಟನ್ನು ನಾನು ಡಿವೈಡ್ ಮಾಡ್ಕೋತೀನಿ. ಎಷ್ಟು ಬೇಕೋ ನೋಡಿಕೊಂಡು ಅಷ್ಟನ್ನ ಇವಾಗ ದೋಸೆಗೆ ಎಷ್ಟು ಬೇಕೋ ಅಷ್ಟು ತೆಗೆದಿಕ್ಕೊತೀನಿ. ಬೇಕಂದರೆ ಸಂಜೆ ಈವ್ನಿಂಗ್ ಟೈಮಲ್ಲಿ ಈರುಳ್ಳಿ ದೋಸೆ ಏನಾದರೂ ಮಾಡ್ಕೊಬೋದು. ಹಾಗಾಗಿ ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ.
ಮಿಕ್ಕಿರೋವಂಥದ್ದು ದೋಸೆನ ಈಗ ಹಾಕೋತಾ ಇದ್ದೀನಿ. ಉಪ್ಪು ಹಾಕಿರೋದಷ್ಟೇ, ನಾನು ಇದಕ್ಕೆ ಸೋಡಾ ಏನೂ ಬೆರೆಸೋದು ಬೇಕಾಗಿಲ್ಲ. ನೀವೇ ನೋಡಿದ್ರಲ್ಲ ಹಿಟ್ಟು ಯಾವ ರೀತಿ ಉಕ್ಕಿತ್ತು ಅಂತ. ಇಷ್ಟನ್ನ ಸೈಡಿಗೆ ತೆಗೆದಿಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಂದರೆ ನಾವು ಪಡ್ಡು ಕೂಡ ಮಾಡ್ಕೊಬೋದು, ಇಡ್ಲಿ ಕೂಡ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಚಟ್ನಿ ಮತ್ತು ಪಲ್ಯ ಎರಡೂ ರೆಡಿಯಾಗಿದೆ. ಇವಾಗ ದೋಸೆ ಹಿಟ್ಟು ಕೂಡ ನೀವು ನೋಡ್ಬೋದು ಈ ಹದದಲ್ಲಿ ರೆಡಿಯಾಗಿದೆ. ಈ ರೆಡಿಯಾಗಿರೋವಂಥ ದೋಸೆ ಹಿಟ್ಟನ್ನ ನಾನು ಸೈಡ್ಗೆ ಇಟ್ಕೊಂಡು ಒಂದು ಹತ್ತು ನಿಮಿಷಗಳ ಕಾಲ ಅಷ್ಟೊತ್ತಿಗೆ ಚಟ್ನಿ ಮತ್ತು ಪಲ್ಯ ಕೂಡ ರೆಡಿಯಾಗಿತ್ತು. ಸೊ ನೀವು ನೋಡ್ಬೋದು. ಮತ್ತು ನಾನೇನೂ ಸೇರಿಸಿಲ್ಲ ಇದಕ್ಕೆ, ಉಪ್ಪೊಂದೇ, ಸೋಡಾ ಮತ್ತು ಬೇರೆ ಸಕ್ಕರೆ ಎಂತ ಏನೂ ಹಾಕಿಲ್ಲ ಅಷ್ಟೇ. ನೀವು ಬೇಕಂದರೆ ಸ್ವಲ್ಪ ನಿಮ್ಗೆ ಇನ್ನೂ ಗರಿ ಗರಿಯಾಗಿ ಬೇಕು ಅಂದರೆ ಸ್ವಲ್ಪ ಮೈದಾನ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡ್ರು ಚೆನ್ನಾಗಿ ಬರುತ್ತೆ. ಹಾಗೆ ಇವಾಗ ನೀವು ನೋಡ್ಬೋದು ಇಲ್ಲಿ ಸ್ಟವ್ ಮೇಲೆ ದೋಸೆ ತವನ ಇಟ್ಕೊಂಡು ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಈರುಳ್ಳಿಯಿಂದ ಈ ರೀತಿ ತಿಕ್ಕಬೇಕು. ದೋಸೆ ತವನ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಈ ರೀತಿಯಾಗಿ ಒಂದು ಸೌಟು ಇಲ್ಲ ಒಂದು ಕಾಲು ಸೌಟು ಹಾಕ್ಬಿಟ್ಟು ಸೊ ಸೌಟನ್ನ ನಿಧಾನಕ್ಕೆ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ತಾ ಬರಬೇಕು. ನೀವು ಇದನ್ನು ಹೈ ಫ್ಲೇಮಲ್ಲಿದ್ದಾಗ ದೋಸೆ ಹಾಕೋಕ್ಕೆ ಹೋಗ್ಬಿಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ದೋಸೆ ಹಾಕ್ಬಿಡಿ. ಅದಾದಮೇಲೆ ನೀವು ಮೀಡಿಯಮ್ ಫ್ಲೇಮಲ್ಲಿ ದೋಸೆನ ಸುಟ್ಕೊಂಡ್ರೆ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ನೀವು ನೋಡ್ಬೋದು ದೋಸೆ ಕೂಡ ಎಷ್ಟು ಚೆನ್ನಾಗಿ ಹೋಲ್ ಹೋಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಗರಿ ಗರಿಯಾಗಿ ಕೂಡ ಬರುತ್ತೆ, ದೋಸೆ ತವ ಕೂಡ ಅಂಟ್ಕೊಳ್ಳಲ್ಲ. ಹಾಗೆ ನಾನು ಇಲ್ಲಿ ಸ್ವಲ್ಪ ನಾನು ಮನೆಯಲ್ಲಿ ಮಾಡಿರೋಂಥ ಇಡ್ಲಿಗೆ ಪುಡಿ ಹಾಕ್ಕೊಂಡು ತಿಂತೀವಲ್ಲ, ಆ ಪುಡಿ ಇತ್ತು, ಹಾಗಾಗಿ ಸ್ವಲ್ಪ ಇಡ್ಲಿ ಪುಡಿನ ಹಾಕ್ಬಿಟ್ಟು ಅದಾದಮೇಲೆ ನೀವು ನೋಡ್ಬೋದು ದೋಸೆನ ತೆಗಿತಾ ಇದ್ದೀನಿ. ನೋಡಿ, ಪ್ಯಾನ್ ಕೂಡ ತ ದೋಸೆ ಹೆಂಚು ಕೂಡ ದೋಸೆ ಅಂಟ್ಕೊಳ್ಳೋದಿಲ್ಲ, ಎಷ್ಟು ಗರಿ ಗರಿಯಾಗಿ ಚೆನ್ನಾಗಿ ಬಂದಿರುತ್ತೆ. ದೋಸೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ಸೋಡಾ ಇಲ್ಲ ಮತ್ತೇನೂ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಸೊ ದೋಸೆನ ಇವಾಗ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ದೋಸೆ ತೆಗೆದಿಟ್ಟು ಅದೇ ಥರನೇ ಇನ್ನೊಂದು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ಮತ್ತೊಂದು ಸಲ ಸ್ವಲ್ಪ ನೀರು ಹಾಕಿ ಸ್ವಲ್ಪ ದೋಸೆ ತವದ ಹೀಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಾದಮೇಲೆ ಈರು ತಗೊ ಈರುಳ್ಳಿ ತೊಗೊಂಡು ಸ್ವಲ್ಪ ಉಜ್ಜಿಬಿಟ್ಟು ಅದಾದಮೇಲೆ ನಾವು ದೋಸೆನ ಇನ್ನೊಂದು ಸೆಟ್ನ ದೋಸೆನ ಹಾಕ್ಕೊಬೋದು. ನೀವು ನೋಡ್ಬೋದು ಇಲ್ಲಿ ಒಂದು ಸೌಟ್ ಹಾಕ್ತಾಯಿದ್ದೀನಿ, ಮತ್ತೊಂದು ಸ್ವಲ್ಪ ಬೇಕಂದರೆ ಹಾಕ್ಕೊಂಡು ನೀವು ಹೆಂಗೆ ಬೇಕಂದ್ರೂ ದೋಸೆ ಹಿಟ್ಟನ್ನ ಈ ರೀತಿಯಾಗಿ ಸ್ಪ್ರೆಡ್ ಮಾಡಬಾರ್ದು. ದೋಸೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದ್ದರೆ ದೋಸೆ ಚೆನ್ನಾಗಿ ಬರುತ್ತೆ. ನೀವು ಹಾಗೆ ಸ್ವಲ್ಪ ನೀರು ನೀರಾಗಿ ಮಾಡಿಬಿಟ್ರೆ ದೋಸೆ ಚೆನ್ನಾಗಿ ಬರೋದಿಲ್ಲ, ಮಸಾಲೆ ದೋಸೆ ಅನ್ನೋದು ನೀವು ನೋಡ್ಬೋದು. ಹಾಗೆ ನಾನು ಇಲ್ಲಿ ದೋಸೆನ ಹಾಕ್ಕೊಂಡು ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಯಾವುದೇ ಅಡುಗೆ ಸೋಡಾ ಏನೂ ಬಳಸದೆ ಗರಿ ಗರಿಯಾಗಿ ಟೇಸ್ಟಿಯಾಗಿರೋ ದೋಸೆನ ಸವಿಬೋದು. Thanks for watching.